ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶ್ರೀ ಸಾಮಾನ್ಯರ ರೈತರ ಮಧ್ಯಮ ವರ್ಗದ ಜನಸ್ನೇಹಿ ಬ್ಯಾಂಕ್ ಎಂದೇ ಹೆಸರುವಾಸಿಯಾಗಿರುವ ಹುಕ್ಕೇರಿಯ ಶ್ರೀ ಜಿ ಬಿ ಪಾಟೀಲ್ ಕೋಆಪರೇಟಿವ್ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ತೈದರ ಆಕರ್ಷಕ ವಿಶೇಷ ಗ್ರಾಹಕರ ಠೇವು ಯೋಜನೆ. ಹುಕ್ಕೇರಿಯ ಶ್ರೀ ಜಿ ಬಿ ಪಾಟೀಲ್ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕಿನ ಕ್ರಿಯಾಶೀಲ ಅಧ್ಯಕ್ಷ ತೇಜರಾಜ್ ಪಾಟೀಲ್ರ ಹೊಸ ಯೋಜನೆಗಳ ಮೂಲಕ ಗ್ರಾಮೀಣ ಭಾಗದ ಎಲ್ಲ ವರ್ಗದ ಜನಸ್ನೇಹಿ ಬ್ಯಾಂಕ್ ಇಂದು ಗ್ರಾಹಕರಿಗೆ ಆಕರ್ಷಕ ಠೇವು ಯೋಜನೆ ನೀಡುತ್ತಿದೆ. ಗ್ರಾಹಕರು ಒಂದು ಲಕ್ಷ ಮೇಲ್ಪಟ್ಟ ಠೇವು ಇಟ್ಟಲ್ಲಿ ಒಂದು ಬೆಳ್ಳಿ ನಾಣ್ಯ ನೀಡುವುದರ ಜೊತೆ ಠೇವು ಯೋಜನೆ ತಿಂಗಳ ಬಡ್ಡಿ ನಲವತ್ತಾರು ದಿನಗಳಿಂದ ತೊಂಬತ್ತು ದಿನಗಳವರೆಗೆ ಏಳು ಪಾಯಿಂಟ್ ಐದು ಆಕರ್ಷಕ ಬಡ್ಡಿ, ತೊಂಬತ್ತೊಂದು ದಿನಗಳಿಂದ ಒಂದು ನೂರ ಎಂಬತ್ತು ದಿನಗಳವರೆಗೆ ಎಂಟರಷ್ಟು, ಒಂದು ನೂರ ಎಂಬತ್ತೊಂದು ದಿನಗಳಿಂದ ಒಂದು ವರ್ಷಕ್ಕೆ ಒಂಬತ್ತರಷ್ಟು, ಮೂರು ವರ್ಷ ನಿಗದಿತ ಅವಧಿಗೆ ಹನ್ನೊಂದರಷ್ಟು, ಮೂರು ವರ್ಷ ಮೇಲ್ಪಟ್ಟ ಅವಧಿಯವರೆಗೆ ಹನ್ನೆರಡರಷ್ಟು, ಹಿರಿಯ ನಾಗರಿಕರಿಗೆ, ನಿವೃತ್ತ ಸೈನಿಕರಿಗೆ, ವಿಧವೆಯರಿಗೆ, ಅಂಗವಿಕಲರಿಗೆ ಜೀರೋ ಪಾಯಿಂಟ್ ಐದರಷ್ಟು ಠೇವು ಹೆಚ್ಚಿನ ಬಡ್ಡಿ ನೀಡಲಾಗುವುದು. ಮುದ್ದತಿ ಠೇವು ಯೋಜನೆ ಒಂದು ವರ್ಷ ನಿಗದಿತ ಅವಧಿಗೆ ಒಂಬತ್ತು ಪಾಯಿಂಟ್ ಐದರಷ್ಟು, ಮೂರು ವರ್ಷ ನಿಗದಿಯವರೆಗೆ ಹನ್ನೊಂದು ಪಾಯಿಂಟ್ ಐದರಷ್ಟು ಹಾಗೂ ದ್ವಿಗುಣ ಯೋಜನೆ ಆರು ವರ್ಷ ಆರು ತಿಂಗಳು, ರಿಕರಿಂಗ್ ಠೇವು ಯೋಜನೆ ಒಂದು ವರ್ಷ ಅವಧಿಗೆ ಎಂಟರಷ್ಟು, ಒಂದರಿಂದ ಮೂರು ವರ್ಷ ಅವಧಿಗೆ ಒಂಬತ್ತರಷ್ಟು ಇದ್ದು, ಸಾಲದ ಬಡ್ಡಿ ದರ ಮಾಸಿಕ ಬಡ್ಡಿ ಹದಿನೈದು ಪಾಯಿಂಟ್ ಐದರಷ್ಟು, ತ್ರೈಮಾಸಿಕ ಬಡ್ಡಿ ಹದಿನಾರರಷ್ಟು, ವಾರ್ಷಿಕ ಬಡ್ಡಿ ದರ ಹದಿನೇಳರಷ್ಟು ಇದೆ. ವಿಶೇಷ ಸೇವೆಗಳು ಏನೆಂದರೆ ಜಾಮೀನು ಸಾಲ, ಕಿರು ಸಾಲ, ಗ್ರೂಪ್ ಲೋನ್, ಬಂಗಾರ ಅಡವು ಸಾಲ, ವಾಹನ ಸಾಲ, ಜೀವ ಹಾಗೂ ಆರೋಗ್ಯ ವಿಮೆ, ವೆಹಿಕಲ್ ಇನ್ಶೂರೆನ್ಸ್ ಕೂಡ ಇಲ್ಲಿ ಸೇವೆಗಳು ಇವೆ ಎಂದು ಬ್ಯಾಂಕಿನ ಅಧ್ಯಕ್ಷ ತೇಜರಾಜ್ ಪಾಟೀಲ್ ಹೇಳಿದ್ದಾರೆ. ರಾಮಗೌಡ್ ಪಾಟೀಲ್, Prajarajya Kannada News, ಹುಕ್ಕೇರಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕಾಲಿಡ್ತಿರುವಂಥ ನಮ್ಮ ಸಂಸ್ಥೆ ಇವತ್ತಿಗೆ ಮೂರು ವರ್ಷ ಆಯಿತು. ಈ ಮೂರು ವರ್ಷದಲ್ಲಿ ಅಂದಾಜು ಹತ್ತು ಕೋಟಿವರೆಗೆ ವ್ಯವಹಾರ ಆಗ್ಯದ. ಎರಡೂವರೆ ಕೋಟಿ ಮಟ್ಟ ಲೋನ್ ಕೊಟ್ಟಿದ್ವು. ಎರಡು ಕೋಟಿ ಎಪ್ಪತ್ತು ಲಕ್ಷ ಮಟ್ಟ ಎಫ್ ಡಿ ಆಗೈತಿ. ಆರ್ ಡಿ ಮತ್ತು ಪಿಗ್ಮಿ ಕೂಡಿ ಎಪ್ಪತ್ತು ಲಕ್ಷ ಆಗೈತಿ. ಅದ್ರ ಕೂಡ ಸಾಲಗಳು ಸುದಕ ಒಂದು ಎರಡು ಕೋಟಿ ಮಟ್ಟ ಕೊಟ್ಟಿದ್ವು ನಾವು. ಈಗಾಗಲೇ ನೀವು ಕೇಳಿರ್ತೀರಿ ಆ ಕಡೆ ಕಡೆ ಫೈನಾನ್ಸ್ ಹಾವಳಿ ಅವು ಇವು. ಅದನ್ನೆಲ್ಲ ನೋಡಿದ್ರೆ ನಮಗೆ ಅನಿಸ್ತೈತಿ, ನಮಗಿರುವಂಥ ಕಸ್ಟಮರು ಒಳ್ಳೆ ಕಸ್ಟಮರ್ ಅದಾರ, ಸಾಲ ತೊಗೊಂಡವರು ಹಂಗೆ ಅದಾರ, ಮತ್ತು ಎಫ್ ಡಿ ಇಟ್ಟವ್ರ ಪಿಗ್ಮಿ ಮಾಡಿದವರು ಹಂಗೆ ಅದಾರ, ಎಲ್ಲ ಒಳ್ಳೆ ಕಸ್ಟಮರ್ ಅದಾರ. ಈ ಒಳ್ಳೆ ಕಸ್ಟಮರ ಒಳ್ಳೆ ಆಡಳಿತ ಮಂಡಳಿ ಸಿಗ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಶ್ರೀ ಜಿ ಬಿ ಪಾಟೀಲ್ ಅವರು. ಅವರೊಂದು ಆಶೀರ್ವಾದದಲ್ಲಿ ನಮ್ಗೆ ಒಳ್ಳೆ ಕಸ್ಟಮರ್ ಸಿಕ್ಕಿದರು. ಇವತ್ತಿಗೆ ತೊಂಬತ್ತೆಂಟು ಟಕ್ಕೆ ಅಟ್ಟ ನಮ್ಮಲ್ಲಿ ರಿಕವರಿ ಅದ. ಅದ್ರ ಕೂಡ ಒಂದು ಹೊಸದಾಗಿ ಒಂದು ಹೋದ ವರ್ಷ ನಾವು ಮಾಡಿದ್ದು ಅದನ್ನು ಠೇವು ಯೋಜನೆ ಬಗ್ಗೆ. ಒಂದು ಲಕ್ಷ ಮೇಲ್ಪಟ್ಟು ಯಾರು ನಮ್ಮ ಫಿಕ್ಸ್ ಡಿಪಾಸಿಟ್ ಇಡ್ತಾರೋ ಅವ್ರಿಗೆ ನಾವು ಬೆಳ್ಳಿ ನಾಣ್ಯವನ್ನು ಉಚಿತವಾಗಿ ಕೊಡುವಂಥ ಒಂದು ಸ್ಕೀಮ್ ಮಾಡಿದ್ವಿ. ಇದೇ ನಿಮಗೆ ಆಸೆ ತೋರಿಸಿ ರೊಕ್ಕ ಇಟ್ಕೊಳ್ಳುವಂಥದ್ದಲ್ಲ. ಯಾರ ಎಫ್ ಡಿ ಇಟ್ಟರು ಸುದಕ ರಾತ್ರಿ ಫೋನ್ ಮಚ್ಚರು ತೆಗೆದು ಕೊಡ್ತೀವಿ. ಆದರೂ ಕೂಡ ಯಾರ ಸಾಲಗಾರ ಆಯಿತು, ಕಾಗದಪತ್ರಗಳನ್ನ ಸರಿಯಾಗಿ ನಮ್ಮ ವಿವೇಚನೆಯಲ್ಲಿ ವಿಚಾರ ಮಾಡಿ ನಮ್ಮ ಸಂಸ್ಥೆಗೆ ಬದ್ಧವಾಗಿದ್ರೆ ನಾವು ಸಾಲ ಕೊಟ್ಟಿಸಿಂದ ಅಂಥ ಕಸ್ಟಮರ್ಗಳನ್ನ ಉಳಿಸ್ಕೊಳ್ತೀವಿ. ಇವತ್ತಿನವರೆಗೆ ನಾವು ಕೊಟ್ಟಿರುವಂಥ ಸಾಲದಲ್ಲಿ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ಏನಿದೆ ಎಲ್ಲನೂ ರಿಕವರಿ ಅದ. ಅದರೊಳಗೆ ಎಫ್ ಡಿ ಮಾಡಿರ್ತಕ್ಕಂಥ ಎಲ್ಲ ಕಸ್ಟಮರ್ಗಳು ಕೂಡ ಖುಷಿಯಾಗಿದ್ದಾರೆ. ಇಲ್ಲಿವರೆಗೆ ನಾವು ಕೊಟ್ಟಿರುವಂಥ ನೂರ ಐವತ್ತು ಬೆಳ್ಳಿ ನಾಣ್ಯಗಳನ್ನ ಕೊಟ್ಟಿದ್ದೀವಿ. ಅದಕ್ಕೆ ಮಾರ್ಚ್ ಮೂವತ್ತರವರೆಗೆ ನಿಮ್ಮೆಲ್ಲರಿಗೂ ಅವಕಾಶ ಐತಿ, ಬಂದ ಎಫ್ ಡಿ ಮಾಡಿರಿ, ಆ ಬೆಳ್ಳಿ ಕೊನ್ನ ಸ್ಕೀಮ್ ಐತಿ, ಅದಕ್ಕೆ ಪಾತ್ರ ನೀವು ಆಗ್ರಿ ಅಂತ ಹೇಳಿ ಮತ್ತು ಈ ಸಂಸ್ಥೆ ಇಲ್ಲಿವರೆಗೆ ಬೆಳೀಲಿಕ್ಕೆ ಕಾರಣೀಭೂತರಾದ ನಿಮ್ಮೆಲ್ಲರೂ ಕೂಡ ಅಭಿನಂದನೆ.